ಅದಕ್ಕಾಗಿ ಅರಸನಾದವ ಮೈಮರೆಯದೆ ತನ್ನ ಕುರಿತಾಗಿ ಇರುವಂತಹ ಅಭಿಪ್ರಾಯವನ್ನು ಕಾಲ ಕಾಲಕ್ಕೂ ಸಂಗ್ರಹಿಸಬೇಕಾದಂತಹ ಬದ್ಧತೆಯನ್ನು ಹೊಂದಿದವನಾಗಿರ್ತಾನೆ. ನಾವು ಸುಮ್ಮಗಾಗಲಿಲ್ಲ. ನಮ್ಮ ಬಗ್ಗೆ ಏನು ಹೇಳುತ್ತಾರೆ, ಏನಿದೆ ಅಭಿಪ್ರಾಯ, ಇದನ್ನು ತಿಳಿಯುವುದಕ್ಕಾಗಿ ನಾಲ್ಕು ದಿಕ್ಕುಗಳಿಗೂ ಚಾರರನ್ನೆಲ್ಲ ಅಟ್ಟಿದ್ದೇನೆ. ಆದರೆ ನೋಡಿ, ಒಪ್ಪಿಕೊಂಡು ಹೋಗುವಾಗ ಬಹಳ ಮೊದಲು ಒಪ್ಪುತ್ತಾರೆ, ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತ. ಮತ್ತೆ ಒಬ್ಬರಾದ್ರೂ ಇದ್ದಾರ?
ಇಲ್ಲವೇ ಇಲ್ಲ.
ನಾವು ಕಳುಹಿಸಿ ಸಮಯ ಎಷ್ಟಾಯಿತು, ಈಗ ಒಬ್ಬರಾದ್ರೂ ಬಂದು ಸುದ್ದಿ ಹೇಳಬೇಕೋ ಬೇಡ?
ಅದೇ
ಇಷ್ಟರವರೆಗೆ ಯಾರು ಸುದ್ದಿಯೇ ಹೇಳಲಿಲ್ಲ. ಆದರೆ ನಮ್ಮ ಕರ್ತವ್ಯದಲ್ಲಿ ಮೈಮರೆಯ ಕೂಡದು ಅನ್ನುವ ಕಾರಣಕ್ಕಾಗಿ ಎಂದಿನಂತೆಯೇ ಒಲಗಸ್ಥನಾದೆ ಪ್ರಜೆಗಳ ಸುಖ ಕಷ್ಟವನ್ನು ಅವರ ಅಹವಾಲನ್ನು ವಿಮರ್ಶಿಸೋಣ ಅನ್ನುವಂತಹ ನಿರ್ಣಯದಿಂದ ನಾನಿರುವಾಗಲೇ ನಮ್ಮವರು ಬಂದೊಂದು ಸುದ್ದಿ ಹೇಳಿದ್ರು, ಯಾರೋ ನನ್ನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರಂತೆ, ಒಳಗೆ ಬಿಡಿ.
ಹೌದು ಹೌದು.
ಜೈ ಕಳಂಕ ನೀರು ಭರ್ಜನ, ಜೈ ಕಳಂಕ ನೀರು ಭರ್ಜನ, ಜೈ ಕಳಂಕ ನೀರು ಭರ್ಜನ, ಜೈ ಕಳಂಕ ನಿರಂಜನ, ಜೈ ಕಳಂಕ ನೀರು ಭರ್ಜನ.
ನಮೋ ನಮಃ ನಮೋ ನಮಃ ನಮೋ.
ಸುಖವಾಗಲಿ ಮಗನೇ, ಸುಖವಾಗಲಿ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಒಂದು ಮಾತಿದೆ.
ಹಾ, ಜೈ ಕಳಂಕ ನೀರು ಭರ್ಜನ.
ನೀವಾರೋದೇ ಇಲ್ಲ, ಆದರೆ ನಿಮ್ಮ ಮುಖಾವಲೋಕನವನ್ನು ಮಾಡಿದರೆ ನೀವು ಸಾಮಾನ್ಯರಲ್ಲ ಅನ್ನುವುದು ಸ್ಪಷ್ಟವಾಗುತ್ತದೆ.
ಓ ಹಾ
ಮಾದ್ರಾವನಿಗೆ ಬಂದು ಈ ನೆಲವನ್ನು ಪಾವನಗೊಳಿಸಿದ್ದೀರಿ.
ಓ ಜೈ.
ನಿಮ್ಮ ಪಾದ ದೂಸರದ ಸ್ಪರ್ಶದಿಂದ ಈ ನೆಲವೇ ಪಾವನವಾಯಿತು.
ಹಾ ಹಾ ಹಾ
ಆದರೆ ನೆಲ ಪಾವನ ಆದರೆ ಸಾಲದು, ನಮ್ಮ ಮನೆತನ ಪಾವನ ಆಗ್ಬೇಕು. ಹೀಗೆ ಬರಬೇಕು, ಹೀಗೆ ಹೀಗೆ
ಪಾದ ಪೂಜೆ ಉಂಟಾ? ಜೈ ಕಳಂಕ ನೀರು ಭರ್ಜನ.
ಈಗ ನಿಮ್ಗೆ ನೀರು ಹಾಕದೆ ಯಾವುದೂ ಆಗುದಿಲ್ಲ ಕಾಣ್ತದಲ್ಲ.
ಅಶುದ್ಧವನ್ನು ಶುದ್ಧ ಮಾಡುವುದು
ಹಾಗೆ ಕುಳಿತುಕೊಳ್ಳಿ. ಓಹೋ, ನಮೋ ನಮಃ ನಮೋ ನಮಃ.
ದೇವರೊಳ್ಳೆ.
ಸ್ವಾಮಿ, ನಿಮ್ಮ ಕಾಲು ಮುಂದೆ ಇಡಬೇಕು.
ಓ
ಸರಿ ಒರೆಸಿದ್ದೇನೆ, ಯಾಕಂದ್ರೆ ಅವರ
ನಾಳೆ ಪಾಪ ಹೋಗಿ ಅವನಿಗೆ ತಲೆ ಬಿಸಿ.
ಕೈ ಮುಗಿದಿದ್ದೇನೆ.
ಹಾ, ನನ್ನ ತೀರ್ಥವನ್ನೇ ನನಗೆ ಹಾಕಿದ್ದೆ.
ನಿಮ್ಮದೇ ತೀರ್ಥ
ನಿನ್ನಲ್ಲಿ ಬೇರೆ ತೀರ್ಥ ಇಲ್ವಾ?
ಅಲ್ಲ, ನಾನು ನಮ್ಮವರೇ ತಂದಿಟ್ಟದ್ದು ಅಂತ ಭಾವಿಸಿದೆ. ನಿಮ್ಮ ಆಕಸ್ಮಿಕವಾದಂತಹ ಆಗಮನ ಆಹಾ ಪರಿತುಷ್ಟಿಯನ್ನು ಹೊಂದಿದೆ, ನನಗೆ ಸಂತೋಷವನ್ನು ಒದಗಿಸಿಕೊಟ್ಟಿದೆ.
ಹಾ ಓ ಅಂದ್ರೆ ಆಕಸ್ಮಿಕವಾದ ಮರಣದಿಂದ ಪರಿಸ್ಥಿತಿಯನ್ನು ಹೊಂದಿಕೊಂಡು.
ಅಲ್ಲ, ಆಕಸ್ಮಿಕವಾದ ಆಗಮನದಿಂದ ನಾನು ಒಮ್ಮೆಗೆ ಗಲಿಬಿಲಿಗೆ ಒಳಗಾಗಿ ಹೋದೆ.
ಹೌದೇ?
ಒಂದು ಪೂರ್ವ ನಿರೀಕ್ಷೆ ಇರುತ್ತಿದ್ದರೆ ನಿಮ್ಮನ್ನು ಹಾಗೆಯೇ ಒಳಗೆ ಬರಲಿಕ್ಕೆ ನಾನು ಬಿಡ್ತಿರ್ಲಿಲ್ಲ.
ಪೂರ್ವ ನಿರೀಕ್ಷೆಯಲ್ಲೇ ಇದ್ದು ಇಷ್ಟ ಆಗಿದೆ, ಇಲ್ಲದ್ರೆ ಇಷ್ಟು ಇಲ್ಲ.
ಓ ಅಲ್ಲಿ ದ್ವಾರದ ಬಳಿಯಿಂದಲೇ ನಿಮ್ಮನ್ನು ವೈಭವದ ಮೆರವಣಿಗೆಯಿಂದ ಕರ್ಕೊಂಡು ಬರ್ತಿದ್ದೆ.
ಓ ಹಾ
ಎಲ್ಲಿ ಹೋದರೂ ನೀವು ಹೇಳಬೇಕು, ಮಾತ್ರ ಆ ಮನೆಯಲ್ಲಿ ಸಿಕ್ಕಿದಂತಹ ಸ್ವಾಗತ ನಮಗೆ ಯಾವ ಊರಿನಲ್ಲಿಯೂ ಸಿಗಲಿಲ್ಲ ಅಂತ.
ಸರಿ.
ಹಾಗೆ ನಿಮ್ಮನ್ನು ಎದುರುಗೊಳ್ಳುತ್ತಿದ್ದೆ.
ಹಾ
ಆತುರಾತುರವಾಗಿ ತಾವೇ ಆಸ್ಥಾನದ ಬಾಗಿಲಿನ ತನಕ ಬಂದದ್ದರಿಂದ ಅದನ್ನೆಲ್ಲ ವ್ಯವಸ್ಥೆಗೊಳಿಸುವುದಕ್ಕೆ ಅವಕಾಶ ಆಗಲಿಲ್ಲ.
ಹಾ ಬೇರೆ ಉಪಾಯ ಇಲ್ಲ ಬರದೆ.
ಆದರೆ ನೀವಾರು ಎಲ್ಲಿಂದ ಬಂದವರು, ನಿಮ್ಮ ಹೆಸರೇನು, ಯಾವುದು ನನಗೆ ಗೊತ್ತಿಲ್ಲ.
ಓ ಹ್ಮ್ ಹಾ ಹಾ
ಆದರೆ ಒಂದಿದೆ, ಋಷಿ ಮೂಲ, ನದಿ ಮೂಲ, ಸ್ತ್ರೀ ಮೂಲ, ಇದನ್ನೆಲ್ಲ ಬಹಳ ವಿಚಾರಿಸಬಾರದು, ವಿಮರ್ಶಿಸಬಾರದು ಅನ್ನುವ ಹಾಗೊಂದು ವಾಕ್ಯ ಉಂಟು ಹಿರಿಯರಲ್ಲಿ.
ಹಾ ಹೌದೌದು.
ಆದ್ದರಿಂದ ನಿಮ್ಮ ಮೂಲ ಏನು ಅನ್ನೋದು ನಮಗೆ ಬೇಡ.
ಹಾ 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 ಮಗನೇ, ಧರ್ಮಕ್ಷೇತ್ರವಾದಂಥ ಈ ಭರತಖಂಡದಲ್ಲಿ ಧರ್ಮ ಸಂಸ್ಥಾಪನಾರ್ಥವಾಗಿ ಆ ಶ್ರೀಹರಿ ಹತ್ತು ಅವತಾರಗಳನ್ನು ಧರಿಸಿದಂತೆ ಕೃತ ತ್ರೇತಯುಗ ಎಲ್ಲ ಕಳೆದು ದ್ವಾಪರ ಯುಗ ಅದು ಪ್ರಾರಂಭವಾದಾಗ ಆಸ್ತಿಕತೆ, ನಾಸ್ತಿಕತೆ, ಧಾರ್ಮಿಕತೆ, ವೈಜ್ಞಾನಿಕತೆ, ಸತ್ಯ ಅಸತ್ಯ, ಪ್ರೇಮ ಮತ್ಸರ, ಕಷ್ಟ ಸುಖ, ತಾಳ್ಮೆ ದುಗುಡ, ನ್ಯಾಯ ಅನ್ಯಾಯ ಈ ಮೊದಲಾದಗಳಲ್ಲಿ ತೀವ್ರ ಹೊಡೆದಾಟ ನಡೆದು ಇವುಗಳ ಉತ್ತರಾರ್ಧಗಳೆಲ್ಲವೂ ಅಳಿದು ಪೂರ್ವಾರ್ಧಗಳೆಲ್ಲವೂ ಸನಾತನ ಧರ್ಮಗ್ಲಾನಿ ಆವಿರ್ಭವಿಸಲು ಸಾಧು ಸಂತರ ಪವಾಡ ಪುರುಷ ವೇಷದಲ್ಲಿ ಆ ದೇವರು ಅವತರಿಸಿ ಬಂದು ಅನ್ಯಾಯ ಅತ್ಯಾಚಾರಗಳಿಂದ ಧರ್ಮಂಧರಾದ ಜನರನ್ನು ಜ್ಞಾನ ದಾನದಿಂದ ಎಚ್ಚರಿಸಿ ಅಂಧಶ್ರದ್ಧೆಯನ್ನು ಹೋಗಲಾಡಿಸಿ ಸೌಹಾರ್ದಗಳನ್ನು ನೆಲೆಗೊಳಿಸಲು ಬಂದಂಥ ಸಾಧು ಸಂತರ ಸಾಲಿನಲ್ಲಿ ಸೇರಿದ ನಾನು ಓರ್ವ ಮಹಾನಾಗಿದ್ದೇನೆ.
ಆದರೆ ಬಂದದ್ದಕ್ಕೊಂದು ಪ್ರಸಾದ
ಜೈ ಜೈ ಕಳಂಕ ನಿರ್ಮರ್ಜನ. ಓ ಆಯ್ತು.
ತೀರ್ಥ ಆಯಿತು ಅಲ್ಲ.
ಜೈ.
ಎಲ್ಲಿಯೂ ಬಾಳೆ ಗಿಡ ಕಾಣಲಿಲ್ಲ, ನೀವು ಎಲ್ಲಿಂದ ತಂದ್ರಿ ಇದನ್ನು?
ಆದ್ದರಿಂದಲೇ ನಮ್ಮನ್ನು ಪಾವುವಾಡ ಪುರುಷರು ಅಂತ ಕರೆಸಿ.
ಎಂತದ್ದು? ಓ,
ಪಾವುವಾಡ ಪುರುಷರು.
ಆ ಪವಾಡ ಪುರುಷರು.
ಹೌದು.
ಓಹೋ ಹೋ, ಆಗಲಿ ಆಗಲಿ.
ಹಾ ಇಂಥ ಅನೇಕ ಬಾಳೆಹಣ್ಣುಗಳನ್ನು ನಾನು ಸೃಷ್ಟಿಸಿ
ಈಗ ಹೋದ ಹೋದಲ್ಲೆಲ್ಲ ಬಾಳೆಹಣ್ಣೆ ಕೊಟ್ಟದನ್ನು, ಬೇರೆ ಯಾವ ಹಣ್ಣು ಕೊಡಲಿಲ್ಲ.
ಬೇರೆ ಇಲ್ಲ ಪುಣ್ಯ, ಭಕ್ತಾದಿಗಳು ಅದೇ ತಂದು ಹಿಡಿದು ಒಂದಿಷ್ಟು ಸಿಗ್ತದಲ್ಲ ಅಂತೇಳಿ. ಮಗು, ಹಾಗಾದ್ರೆ ನಾನು ಎಲ್ಲಿ ಯಾರು ಏನು ಅಂತ ಕೇಳ್ತಾ ಇದ್ದೀನಿ.
ಓ ಹೌದೌದು.
ಹರಿಹರ ಜಿಲ್ಲೆ ಹಿರಿಯೂರು ತಾಲೂಕು ಸುರ್ಕೋರು ಸಂಸ್ಥಾನ. ಅದ್ಯಾಕೆ ನೋಡ್ತೀರಿ?
ಎಂಥದ್ದು
ಹರಿಹರ ಜಿಲ್ಲೆ ಹಿರಿಯೂರು ತಾಲೂಕು ಸುರ್ಕೋರು ಸಂಸ್ಥಾನದ ಅರ್ಥವರಿಯದಾರ್ಥ ನಾರೀಶ್ವರ ಪೀಠಾಧೀಶ್ವರ ಅನರ್ಥೇಶ್ವರ ಶ್ರೀ ಶ್ರೀ ಪಾನ್ಪರಾಕ್ ವಿಮಲಾನಂದ ಸ್ವಾಮೀಜಿಯವರ ಪರಮಶಿಷ್ಯ ನಾನೇ ನಿತ್ಯಾನಂದ ಸ್ವಾಮಿ ಅಂತೇಳಿ.
ಎಂತ ಸ್ವಾಮಿ? ಪಾನುಪರಾಗ.
ಪಾನ್ಪರಕ್ ವಿಮಲಾನಂದ ಸ್ವಾಮಿ,
ಪಾನುಪರಕ್ಕು ಅವರ ಶಿಷ್ಯ ನಿತ್ಯಾನಂದ.
ವಿಮಲಾನಂದ. ಹಾ ನಾನೇ. ಹೌದು.
ಓಹೋ, ಇದು ನಿಮ್ಮ ಬಿಡದಿಯಲ್ಲಿ
ಜೈ ಕಲಕ್ ನೀರು ಬರ್ಜನ. ನನಗೆ ಬೊಡದಿಯೇ ಇಲ್ಲವಲ್ಲ.
ಬಿಡದಿ ಬಿಡದಿ
ಹಾ ಬಿಡದಿ ಹೋದಲ್ಲೇ ನಮಗೆ ಬಿಡದಿ, ಇದ್ದ ಸ್ಥಳದಲ್ಲೇ ನಾನು ಅದನ್ನು ಸೌಕರ್ಯವನ್ನು ಬಳಸಿಕೊಂಡಿರುವವ. ನಿನಗೆ ಶುಭವಾಗಲಿ, ದೇವರು ಒಳ್ಳೆಯದು ಮಾಡಲಿ, ಶುಭವಾಗಲಿ.
ನನಗೆ
ನನ್ನ ಪ್ರಸಾದದಲ್ಲಿ ವ್ಯತ್ಯಾಸ ಇದೆ. ಜೈ ಜೈ. ಸ್ವಾಮಿಗಳಿಗೆ ಕತ್ತಿ ನಿಷಿದ್ಧವಲ್ಲವೇ?
ಸ್ವಾಮಿಗಳಿಗೆ ಕತ್ತಿ ನಿಷಿದ್ಧ ಹೌದು, ಇದು ಸ್ವಾಮಿ ಅಲ್ಲ ಅಂತ ಅನುಮಾನ ಬಂದಿದೆ ನನಗೆ.
ನನ್ನನ್ನು ಪಲ್ಲಕ್ಕಿಯಲ್ಲಿ ತರ್ತೇನೆ ಅಂತೇಳಿ ಈಗ ಇಲ್ಲೇ ಕತ್ತಿ ತೋರಿಸಿ ಅಲ್ಲ.
ಇಲ್ಲ, ಇನ್ನು ನಾಲ್ಕು ಮಂದಿ ಬಿದಿರಿಗೆ ಸಿದ್ಧತೆ ಮಾಡಬೇಕಾಗ್ತದೆ.
ಅಂದ್ರೆ ಅಡ್ಡ ಪಲ್ಲಕ್ಕಿ,
ನಿನ್ನ ಹೊರತುಕೊಂಡು ಹೋಗ್ಲಿಕ್ಕೆ ನಾಲ್ಕು ಮಂದಿ.
ಅದು ಕೊನೆಯ ಪಲ್ಲಕ್ಕಿ ಅಲ್ವೇ?
ಹೌದೌದು. ಏಯ್, ನಿಜ ಹೇಳು, ಯಾರು ನೀನು?
ಓ, ನಾನು ನಾನು ಬೇರೆ, ನಾನು ನಾನು
ಎಂತ ಹೊಲಸು ಮಾಡ್ತಾರೆ? ಯಾರು ನೀನು?
ಹೇಳ್ತೇನೆ ಹೇಳ್ತೇನೆ, ಕತ್ತಿ ತೆಗೀರಿ.
ಪಾಪಿ, ನಿನ್ನ ಕಾಲು ತೊಳೆದನಲ್ಲ ನಾನು. ಯಾರು ನೀನು?
ಇದು ಒಂದು ಪ್ರಸಂಗ ಬಿಟ್ಟರೆ ಬೇರೆ ಯಾವತ್ತಾದ್ರೂ ನನ್ನ ಕಾಲು ಮುಟ್ಟುವ ಅವಕಾಶ ನಿಮಗುಂಟ?
ಜನ
ನಾನು ರಾಯರೇ, ನಾನು ನಿಮ್ಮವ.
ರಾಯರೇ,
ಪ್ರಭು ಈಗ ಗೊತ್ತಾಯ್ತಾನೆ?
ಸೀತಾರಾಮ ನೀನ ಹಾಳಾಗಿ ಹೋಗ್ಲಿಕ್ಕೆ
ಹೌದೌದು, ನನಗೆ ನನಗೆ ಸಾಕ್ಷಾತ್ ವಿಶ್ವೇಶ್ವರ ದರ್ಶನ ಆದ ಅನುಭವ ಆಯಿತು.
ನೀನ್ ನಿನ್ನ ಕಾಲು ತೊಳೆಯುವಾಗ ಮಾಡಿದೆಯಲ್ಲ ಪಾಪಿ.
ನಾನು ಅದಕ್ಕೆ ಹೇಳಿದ್ದು ಈ ಪ್ರಸಂಗದಲ್ಲಿ ಮಾತ್ರ ಅಂತ.
ಏನ್ ನೀನು ಈ ವೇಷದಿಂದ ಬಂದದ್ದು?
ಪ್ರಭು ಲಾಲಿಸಬೇಕು, ಪ್ರಭು ಲಾಲಿಸಬೇಕು.
ಓ
ಲಾಲಿ ಕೇಳು ದೊರೆರಾಯ, ಲಾಲಿ ಕೇಳು ದೊರೆರಾಯ, ನಾವೆಂಬುದೀಗ ಜಲ ಮಾತಲ್ಲವಿದುದೀಯ ಉತ್ತಮವನ ವಾರ್ತೆಯುಂದ ಕೇಳುತ್ತ ನೀ ಬರಿ ಅನುಭವ ಲಾಲಿ ಕೇಳು ದೊರೆರಾಯ.
ಪ್ರಭು, ತಮ್ಮ ಪದದ್ವಯಗಳಿಗೆ ವಂದಿಸಿಕೊಂಡಿದ್ದೇನೆ.
ಓ ಒಳ್ಳೆಯದು.
ನೀವು ಹೇಳಿದ್ದೀರಿ ಅಲ್ಲೆಲ್ಲಿ ಎಲ್ಲೆಲ್ಲಿ ಯಾವ ವಿಚಾರ ಉಂಟು ತಿಳಿದು ಬರಬೇಕು ಅಂತೇಳಿ.
ಹ್ಮ್ ನಮ್ಮ ಕುರಿತಾಗಿ ದೇಶದ ಮಂದಿಗಳಲ್ಲಿ ಏನು ಭಾವನೆ ಇದೆ?
ನಾನು ಹೀಗೆ ಹೋದ್ರೆ ಎಲ್ಲ ನಿಮ್ಮ ಗೂಢಚರ ಅಂತ ಅವರಿಗೆ ಅನುಮಾನ ಬರಬಾರ್ದು ಅಂತೇಳಿ.
ಹ್ಮ್ ನನ್ನ ಜನ ಅಂತ ಗೊತ್ತಾದ್ರೆ ನಿನ್ನ ಸಮ್ಮುಖದಲ್ಲಿ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನೇ ಪ್ರಕಟಿಸ್ತಾರೆ.
ಹೌದ್ರೇ ರೀ?
ಅವರ ಅಂತರಂಗ ಸ್ಪಷ್ಟವಾಗುವುದಿಲ್ಲ.
ಹಾಗಾಗಿ ಬೇರೆ ಬೇರೆ ವೇಷಗಳನ್ನು ಮಾಡಿದ್ದೇನೆ.
ವೇಷ ಮರೆಸಿ ಹೋದೆ, ವೇಷ ಧರಿಸಿ ಹೋದೆ.
ಹೌದು, ನೀವು ಹೇಳಿದ್ರಲ್ಲಿ. ಹೌದು, ನೀವು ಹೇಳಿದ್ರಲ್ಲಿ ಗುಪ್ತಚರಣಿಗೆ ಇರಬೇಕಾದಂಥ ವಿಶೇಷ, ಬೆಕ್ಕಿನಂತೆ ಹೊಂಚಾಕಬೇಕು, ಜಿಂಕೆಯಂತೆ ಜಿಗಿದೋಡಬೇಕು, ತೆವಳಬೇಕು ಉರಗದಂತೆ, ವಾಸನೆ ಹಿಡಿಯಬೇಕು ಶ್ವಾನದಂತೆ, ವೇಷ ಬದಲಿಸಬೇಕು ಚರಿತ್ರಕಾರನಂತೆ ನೀವು ತಾವು ಹೇಳಿದ್ರಿ.
ಹೌದೌದು, ಹಾ ಹೌದು. ಹ್ಮ್ ಹ್ಮ್ ಆ ಮಟ್ಟಿಗೆ ಮೆಚ್ಚಬೇಕು. ಬೇರೆ ಯಾವುದರ ಬಗ್ಗೆ ನನಗೆ ನಿನ್ನ ಕುರಿತಾಗಿ ಅನುಭವ ಪೂರ್ಣ ಬಾರದೆ ಹೋದರು, ವೇಷದ ಬಗ್ಗೆ ಬಂದಿದೆ.
ಓ ಹೌದ್ರೇ?
ಎಲ್ಲಿಯವರೆಗೆ ನಿನ್ನ ವೇಷ ಕೇಳಿದ್ರೆ ನನ್ನನ್ನೇ ಮೋಸ ಮಾಡುವಲ್ಲಿವರೆಗೆ ಉಂಟು ನೀನು.
ಎಷ್ಟು ಮಂದಿ ನನ್ನ ಕಾಲು ಹಿಡಿದಿದ್ದಾರೆ, ನೀವು ಯಾವ ಕಾಲ?
ಆವರಣದ ಒಳಗೆ ಇರ್ತೀನಿ ನಾನು. ಅಂದ್ರೆ ಹಾಗೆ ಮಾಡಿದ್ದೇನೆ ನಾನು.
ಹ್ಮ್
ಒಂದೊಂದು ಭಾಷಣ ಎಲ್ಲ ಕೊಟ್ಟಾಗ ಎಷ್ಟು ಮಂದಿ ನನ್ನ ಕಾಲಿಡ್ದಿದ್ದಾರೆ.
ಹೌದಾ?
ಹೌದ್ರೇ ರೀ.
ಹ್ಮ್
ಹಾಗಾಗಿ ವೇಷ ಬದಲಿಸ್ಕೊಂಡೆ, ಬೇರೆ ಬೇರೆ ಊರಿಗೆ ಹೋದೆ. ಅಂಗ ವಂಗ ಕಳಿಂಗ ಉತ್ಕಲ ಮಾಗಧ ವಿದೇಶ ಕೋಸಲ ಕಾಶಿ ಚೇದಿ ಪಾಂಚಾಲ ಮತ್ಸ್ಯ ಕುರು ತ್ರಿಗತ ಸುರಸೇನ ಪುಂಡ್ರ ಮೇಕಲ ಸೌರಾಷ್ಟ್ರ ಮಹಾರಾಷ್ಟ್ರ ಕೇರಳ ಕೊಂಕಣ ಮಣಿಪುರ ಎಲ್ಲ ಹೋದೆ ರಾಯರೇ.
ಎಲ್ಲ ದೇಶಗಳಿಗೂ ಹೋಗಿದ್ದೆ.
ಹೌದ್ರೇ ರೀ.
ಹಾ
ಕೆಲವು ಜಾಗೆಯಲ್ಲಿ ರಾಯರೇ ನಿಮ್ದೇ ಹೊಗಳದು ಬಿಟ್ಟರೆ ಬೇರೆ ಯಾರಿಲ್ಲ.
ಓಹೋ.
ಹೌದು, ಕೆಲವು ರಾಜ್ಯದವರೇ ಹೊಗಳ ಆಕಾಶದಿಂದ ಜಾರಿ ಭೂಮಿಗೆ ಬಂದ ನೋಡಿ ಈ ದೇವನು ನಮಗಾಗಿ ಅಂತ ನಿಮ್ಮನ್ನು ಸಾಕ್ಷಾತ್ ದೇವರಂದ್ರೆ.
ಹಾ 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 ಹಾ
ಇನ್ನೊಂದು ಜಾಗೆಯಲ್ಲಿ ಹೋಗ್ತೇನೆ ರಾಯರೇ, ಏನ್ ನಿಮ್ಗಿಂತಲೂ ಎತ್ತರವಾದಂತ ಒಂದು ನಿಮ್ಮ ಭಾವಚಿತ್ರ ಇಟ್ಟಿದ್ದಾರೆ.
ಭಾವಚಿತ್ರ ಅದ್ಯಾಕೆ?
ಹೌದು, ಈಗ ಕಾಲಬುಡದಲ್ಲಿ ತೆಂಗಿನಕಾಯಿ ಹೊಡೆದಿದ್ದಾರೆ.
ತೆಂಗಿನಕಾಯಿ.
ಹೌದು, ತೆಂಗಿನಲ್ಲಿ ದೀಪ ಹೊತ್ತಿಸಿದ್ದಾರೆ, ಇನ್ನೊಂದು ಊದುಬತ್ತಿ ಹಚ್ಚಿದ್ದಾರೆ, ಕೆಂಪು ದಾಸವಾಳದ ಹೂವನ್ನು ಇಟ್ಟಿದ್ದಾರೆ.
ಹ? ಹೌದೇನು?
ಹೌದ್ರಿ?
ಇದು ಬದುಕಿದ್ದವರಿಗೆ ಮಾಡ್ತಾರ?
ಹ, ಅಲ್ಲ, ನೀವು ಸಾಕ್ಷಾತ್ ದೇವರು ಅಂತೇಳಿ ಹಾಗೆ.
ಹಾ, ದೇವರಾದ್ರೆ ಮಾಡ್ಬೋದು.
ಹೌದದು ಹೋಗುವಾಗ ಅಲ್ಲಿ ಮಂಗಳ ಆಗ್ತಿತ್ತು ರಾಯರೇ.
ಓ,
ಮಂಗಳಂ ಜಯ ಮಂಗಳಂ ಬತ್ತಲೆ ನಿಂತಿಹ ಕೌಂಡಿಕಗೆ ಮಂಗಳಂ ಜಯ ಮಂಗಳಂ.
ತಲೆ ಸರಿ. ನಾನು ಬತ್ತಲೆ ನಿಂತಿದ್ದೆ, ಮತ್ತೆ ಬತ್ತಲೆ ನಿಂತೀಗ ಕೌಂಡ್ಲಿಕ್ಕೆ ಎಂತದ್ದು?
ಅದು ಒಂದು ವೇಳೆ ಹೌದಾದ್ರೆ ಅದು ನೋಡಿದವ ಯಾರು?
ಅದೇ ಕೇಳುದು ನಾನು.
ಆದ್ರೆ ಆದ್ರೆ ತಪ್ಪಿತು, ಕತ್ತಲೆಯಲ್ಲಿ ನಿಂತಂತ ಆಗಬೇಕಂತ ನೀವು ನಾವು ತೆಗೆದು ಬತ್ತಲೆಯಲ್ಲಿ ಅಂತ ಮಾಡುದು.
ಅಲ್ಲ, ಬಹುಶಃ ಹೀಗಿರ್ಬೇಕು.
ಓ
ಈ ಎಲ್ಲರಿಗೂ ಒಂದೊಂದು ಕವಿತೆ ಮಾಡುವ ಹುಚ್ಚು, ಕವಿತೆ ಮಾಡುವ ಸಾಮರ್ಥ್ಯ ಇಲ್ಲ.
ಹುಚ್ಚಿರಿ.
ಅದಕ್ಕೇನು ಮಾಡುವುದು?
ಹಾ
ಮೊದಲಿದ್ದ ಲಿಪಿಯಿಂದಲೇ ಸ್ವಲ್ಪ ಬದಲಿಸುವುದು, ಇವರದ್ದು ಅಂತಾಗಲಿಕ್ಕೆ.
ಹೌದ್ರಾ?
ಯಾರೋ ಒಬ್ಬ ಬತ್ತಲೆ ನಿಂತಹ ಒಂದು ಸುದ್ದಿ ಇರಬೇಕು, ಅದರಲ್ಲಿ ಕೌಂಡ್ಲಿಕ ಅಂತ ಹೆಸರು ಸೇರಿಸಿ, ಆ ಹೆಸರು ಸೇರಿಸಿ, ಈ ಹೆಸರು ಸೇರಿಸಿ.
ಹೌದು, ಅವನು ಎಂತ ಬುದ್ಧಿವಂತರಾಯರೇ. ಹಾಗೆ ರಾಯರೇ,
ಹೌದೌದು, ಯಾವ ಬುದ್ಧಿವಂತಾಗಿ ಯಾರ್ಯಾರನ್ನು ಬತ್ತಲೆ ಮಾಡಿದಲ್ಲ ಇಲ್ಲಿ.
ನನಗೆ ಅದು ಒಂದು ಭಾವಚಿತ್ರದ ಹೋತೆ ಹತ್ರ ಹೋಗಿ ನಿಂತೆ, ಇವರು ಬತ್ತಲೆ ಆದದ್ದು ಯಾವಾಗ ರಾಯರೇ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ಸಿಗ್ಲಿಲ್ಲ. ಹಾಗೆ ನಿಮ್ಮನ್ನು ಹೊಗಳ್ತಾ ಇದ್ರೆ ರಾಯರೇ. ಹಾಗೆ ಅಲ್ಲಿಂದ ಮುಂದೆ ಹೋಗಿ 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 ನಿಮ್ಮ ಮಾವನ ಊರಿಗೆ ಹೋದರೆ.
ನನ್ನ ಮಾವ ಕಮಲಾವತಿ.
ಹೌದು ಹೌದ್ರೇ ರಾಯರೇ, ಅಲ್ಲಿ ಹೋಗಿ ನೋಡ್ತೀರಿ ರಾಯರೇ.
ಕಮಲಾವತಿಯ ಪುರದಲ್ಲಿ, ಕಮಲಾವತಿಯ ಪುರದಲ್ಲಿ ನಡೆದ ವಾರ್ತೆಯ ಸಮನಾಗಿ ಪೇವೇನೈ ನಾವಿಲ್ಲಿ. ಸುಮನರನಿಗೆ ತನ್ನನುಗೆಯನ್ನು ಭೂರಮಣನು ಮದುವೆಯ ಕಮಲಿಂದದಿರುವ ಅಮರಾವತಿಯ ಪುರದಲ್ಲಿ.
ರಾಯರೇ, ನಿಮ್ಮ ಮಾವನ ಊರಿಗೆ ಹೋಗ್ತೀನಿ ರಾಯರೇ.
ಓ,
ಏನು ಜನ ಸೇರಿದ್ದಾರೆ.
ಜನ ಅದು ಯಾವಾಗಲೂ ಹಾಗೆ.
ಹೌದ್ರೇ? ಹಾ,
ನಮ್ಮ ಮಾವ ಬಹಳ ಜನರ ಹಿತವನ್ನು ಹೊಂದಿದವರು.
ರಾಯರೇ, ಅಲ್ಲಲ್ಲಿ ಬಿದಿರು ತಂದು ರಾಶಿ ಹಾಕಿದ್ದಾರೆ, ಮಾವಿನ ಮರ ಕಡ್ದಿದ್ದಾರೆ, ಗುಂಡಿ ತೋಡ್ತಾ ಇದ್ದಾರೆ.
ಇದರು ಕಡಿದಿದ್ದಾರೆ. ಅಯ್ಯೋ, ಹಾಗಿದ್ರೆ ಏನು?
ಹ, ನಾನು ತಿಳ್ಕೊಂಡೆ ನಿಮ್ಮ ಮಾವನಿಗೆ ಆಕಸ್ಮಿಕವಾಗಿ ಏನಾದ್ರೂ ಅವಘಡ ಸಂಭವಿಸಿರ್ಬೋದು ಅಂತೇಳಿ.
ಹ್ಮ್ ಶಿವ ಶಿವನೇ, ಹಾಗಾಯ್ತಾ?
ಹಾ, ಹೌದ್ರೇ?
ಹ್ಮ್
ಹಾಗೆ ತಿಳ್ಕೊಳ್ತಾ ಮುಂದೆ ಹೋದಾಗ ಅಲ್ಲಿ ಮದುವೆ ರಾಯರೇ.
ಹ್ಮ್ ಮದುವೆ?
ಹೌದು,
ಆ ಮಾವನಿಗೆ ಪ್ರಾಯ ಅರುವತ್ತು ದಾಟಿ ತಿನ್ನು ಮದುವೆ ಇಲ್ಲಿ.
ನೀವು ಇನ್ನು ತುಂಬಾ ಹಿಂದೆ ಇದ್ದೀರಿ.
ಹ್ಮ್
ಅವರಿಗೆ ಅರವತ್ತಾರು, ಅವಳ ಮಗಳಿಗೆ ಹದಿನಾರು ವರ್ಷ ಆಗ್ಲಿಲ್ವಾ?
ಮಗಳಿಗೆ ಅವಳು ಮೊನ್ನೆ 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 ಅಂದ್ರೆ ಒಂದು ಎರಡು ಮೂರು ವರ್ಷ, ಎರಡು ಮೂರು ವರ್ಷ ಅಲ್ಲ, ಒಂದು ಏಳೆಂಟು ವರ್ಷ.
ಹೌದು. ನೀವು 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 ಹೋಗದೆ ಎಷ್ಟು ವರ್ಷ ಆಯಿತು?
ನನಗೆ ಹೋಗದೆ ಕೆಲವು ವರ್ಷ ಆಯ್ತು.
ಹೌದು, ಹಾಗೆ ಕೇಳುವಾಗ ಅವರ ಮಗಳಿಗೆ ಮದುವೆ ಅಂತೆ.
ಹೌದೌದು. ಹಾ, ಮಗಳಿಗೆ ಮಗಳಿಗೆ ಮದುವೆ ಆದ್ರೆ ನಮಗೆ ಸುದ್ದಿ ಬರಲೇಬೇಕಲ್ಲ.
ಹೌದು ಹೌದು, ನಿಮಗೆ ಸುದ್ದಿ ಇಲ್ಲ, ಎಲ್ಲ ಊರಿಗೆ ಓಲೆಗಳು ಹೋಗಿದೆ.
ಹೋಗಿದೆ.
ಹೌದು, ನಿಮಗೆ ಮಾತ್ರ ಸುದ್ದಿ ಬರಲಿಲ್ಲ. ಬೇರೆ
ಹುಡುಗನಿಗೆ ಸುದ್ದಿ ಬಾರದೆ ಮದುವೆ ಆಗುವುದು ಹೇಗ?
ನೀವು ಇನ್ನು ಹುಡುಗ ಎಲ್ಲ ಒಂದು ಅದೇ ಇತಿಮಿತಿಯಲ್ಲಿ ಇದು ಪ್ರ ಪ್ರಕರಣ ಮುಂದುವರೆದಿದೆ.
ಮತ್ತೆ ಹುಡುಗ ಅಲ್ವಾ, ಮುದುಕಲ್ಲ ನಾನು. ಹಾ, ಏನಾಗಿದೆ
ಮೀನಕೇತನ ಪಪ್ಪಗೆ,
ಮೀನಕೇತನಿಗೆ?
ಮೀನ ಮೀನಕೇತನ ಇದ್ದಾನಲ್ಲ.
ಹ್ಮ್ ಮೀನಕೇತನ ಅಂದ್ರೆ ಮನ್ಮಥ.
ಹೌದು, ಮೀನಕೇತನ ಅಪ್ಪ ಹುಡುಗಿ ಅಲ್ಲ, ಅಪ್ಪ ಹುಡುಗಿ ಅಂತದಪ್ಪ ಅಂತ ಹೇಳಿದ್ರಪ್ಪ ಯಾರು?
ಹೌದು. ಹ್ಮ್ ಮೀನಕೇತನಪ್ಪ ಕೃಷ್ಣ.
ಹೌದು, ಕೃಷ್ಣನ ಕೃಷ್ಣಗೆ ಕೃಷ್ಣನ ಮಗನಿಗೆ ಮೀನಕೇತ.
ಕೃಷ್ಣನಿಗ ಕೃಷ್ಣನ ಮಗ ಅಂದ್ರೆ ಮೀನಕೇತನ.
ಅದೇ ಮೀನಕೇತ ಅಂದ್ರೆ ಕೃಷ್ಣನ ಮಗ, ಕೃಷ್ಣನ ಮಗನೇ ಮೀನಕೇತ.
ಹೌದು.
ಆ ಮೀನಕೇತನಿಗೆ ರತಿಯನ್ನು ಕೊಟ್ಟು ಮದುವೆ ಮಾಡುದು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ.
ಹೌದಾ? ದಿಬ್ಬಣ ಬಂದಿದೆ.
ಹೌದು.
ಚಾರರೆಲ್ಲರಗಿಳದಗಣ ವೀರಗುಳಿಗ ಭೂಪತಿಯುತ ತೋರ ಮೀಸೆಯ ತಿರುಹಿ ಉದರ ಮಗವನಿಗಿದುದು ಏನು ಮವನವರಿಗೆ ಏನು ಭ್ರಮೆಯೈ ಮವನವರಿಗೆ ಸಾನುರಾಗದಿ ರತಿಯನು ಸಾನುರಾಗದಿ ಮತ್ತೆ ರತಿಯನು ಮೀನಗೆ ದನಿಗಿದ್ದು ವ್ಯರ್ಥದಿ ತಾನು ಕೆಟ್ಟ.
ಅನುರಾಗದಿ ಮಂದಿರತಿಯನು ನಿನಗೆ ತನಿಗಿದ್ದು ವ್ಯರ್ಥದಿ ತಾನು ಕೆಟ್ಟ ಏನು ಭ್ರಮೆಯೈ ಮಾವನವರಿಗೆ.
ನಾರಾ, ಕ್ಷಣಕಾಲ ನನ್ನನ್ನೇ ನಾನು ಮರೆತು ಬಿಟ್ಟೆ.
ಪ್ರಭು. ಹೌದು ಪ್ರಭು.
ನೀನಾಡಿದಂತಹ ವರ್ತಮಾನವನ್ನಾಲಿಸಿ ಏನಾಗಿ ಹೋಯಿತಿದು ಅನ್ನುವುದನ್ನು ಅರ್ಥವಿಸಿಕೊಳ್ಳುವುದಕ್ಕೆ ನನಗೆ ಕ್ಷಣಕಾಲ ಬೇಕಾಗಿ ಬಂತು.
ಹಾ, ಹೌದು.
ವಿವೇಕಿ, ವ್ಯವಹಾರಜ್ಞ, ಬುದ್ಧಿವಂತ, ಒಂದು ದೇಶದ ಅರಸ ನಮ್ಮ ಮಾವ ಅವಿವೇಕದ ತೀರ್ಮಾನವನ್ನು ಕೈಗೊಂಡನೆ.
ಹಾ ಹಾ ಹೌದು, ಹಾ ಹೌದು. ನೋಡಿ, ನಿಜವಾಗಿ ಹೌದು.
ಏನು ಭ್ರಮೆಗೊಳಗಾಗಿ ಹೋದನ? ಈ ಪ್ರಪಂಚದಲ್ಲಿ ವಯಸ್ಸಿನ ಆಧಿಕ್ಯವನ್ನು ಹೊಂದಿದವರಿಗೆ ಬುದ್ಧಿಯ ಸ್ಥಿಮಿತವೂ ಕಡಿಮೆ ಆಗುತ್ತಾ ಬರ್ತದೆ ಅಂತ ಲೋಕ ರೂಢಿಯಲ್ಲಿ ಒಂದು ಮಾತಿದೆ.
ಹ್ಮ್ ಹಾ ಹೌದು. ಏನು ಪ್ರಭು?
ಅರವತ್ತರ ಮೇಲೆ ಅರೆಮರುಳಲ್ಲ, ಅರಳು ಮರಳು, ಅರೆಮರಳು ಅಂತಲ್ಲ.
ಅರೆ ಮರಳು ಅಂತೇಳಿ. ಅರಳು ಮರಳ ಈಗ ಆಗ್ಲಿಕ್ಕೆ ನಿಮಗೆ ವಯಸ್ಸಾಗ್ಲಿಲ್ವಾ? ಅಲ್ಲ
ಎಷ್ಟಾಯ್ತು? ಅರವತ್ತಾಯ್ತು.
ಅಲ್ಲ ಅಲ್ಲ, ಮದುವೆ ಆಗುವ ವಯಸ್ಸಾಗ್ಲಿಲ್ವ?
ಮದುವೆ ಆಗುವ ವಯಸ್ಸಾಯ್ತು.
ಮತ್ತೆ
ಅರವತ್ತು ವಯಸ್ಸಿಗೆ ಕಾಲಿರಿಸಿದ್ದಾರೆ ನಮ್ಮ ಮಾಮಯ್ಯ.
ಹಾ
ಆದ್ದರಿಂದಲೇ ವ್ಯವಹಾರದಲ್ಲಿ ಏನೋ ಸ್ವಲ್ಪ ಹಿಂದು ಮುಂದಾಗಿ ಹೋಗಿರಬೇಕು ಅಲ್ಲ.
ಹೌದು. ಹಾ
ವರ್ತಮಾನ ಕಾಲದಲ್ಲಿ ಸಂಪತ್ತಿನ ಆಧಿಕ್ಯದಿಂದ ಮೆರೆಯುತ್ತಾ ಇರುವವರು ಯಾದವರು ತಮ್ಮದೇ ಆದ ಸಾಮ್ರಾಜ್ಯವನ್ನು ನಿರ್ಮಿಸಿಕೊಂಡು ಬೇಕಾದಂತಹ ಸಂಪದವನ್ನೆಲ್ಲ ಸಂಗ್ರಹಿಸಿಕೊಂಡು ಲೋಕದಲ್ಲಿ ಸಿರಿವಂತರಾಗಿ ವಿಜೃಂಭಿಸುತ್ತಿರುವಂತಹ ಅವರ ವೈಭವವನ್ನು ಕೇಳಿ ಭ್ರಮೆಗೊಳಗಾಗಿ ತನಗೊಬ್ಬ ಶ್ರೀಮಂತನಾದ ಅಳಿಯ ಸಿಗ್ತಾನೆ ಎನ್ನುವ ನಿರ್ಣಯದಿಂದ ಆ ಕೃಷ್ಣನ ಮಗನಾದಂತಹ ಮೀನಕೇತನಿಗೆ ತನ್ನ ಮಗಳನ್ನು ಕೊಡುವಂತಹ ನಿರ್ಣಯಕ್ಕೆ ಮುಂದಾಗಿ ಹೋದನೆ.
ಹೌದು. ಹ್ಮ್ ಹ್ಮ್ ಹಾ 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 ಹೌದು.
ಇಲ್ಲದೇ ಇದ್ರೆ ಏನು?
ಏನು ಏನು?
ಒಂದು ಮದುವೆ ಅಂದ್ರೆ ಏನು? ಮನೆಯಲ್ಲಿ ಹುಟ್ಟಿದಂತಹ ಒಬ್ಬಾಕೆ ಮಗುವನ್ನು ಎಲ್ಲಿಂದಲೂ ಹೊರಗೆ ಹಾಕುವಂತಹ ಒಂದೇ ಉದ್ದೇಶ ಅಲ್ಲವಲ್ಲ.
ಹಾ ಅಲ್ಲ.
ಒಂದು ಹೊಳೆಗೊಂದು ಸೇತುವೆ ಬಲಿದ ಹಾಗೆ ಉಭಯ ಕಡೆಗಳಿಗೆ ಸಂಬಂಧ ಕಲ್ಪಿಸುವಂತಹ ಒಂದು ಸಂಬಂಧ ಕೇಳುವವರ ಮುಂಭಾಗದಲ್ಲಿ ಘನತೆಯನ್ನು ತೋರಿಸುವ ಹಾಗಿರಬೇಕು.
ಹಾ
ನಾಳೆ ಯಾರಾದರೂ ಕೇಳ್ತಾರೆ, ಹೌದಾ ಕೌಂಡ್ಲಿಕರಾಯರೇ, ಮೊನ್ನೆ ನಿಮ್ಮ ಮಾಮನ ಮಗಳಿಗೆ ಮದುವೆ ಆಯ್ತಂತೆ, ಎಲ್ಲಿಯ ಹುಡುಗ?
ಹೌದು ಪ್ರಭು. ಹಾ ಹಾ ಹೌದು. ಹಾ ನೀವು ಜೀವ ಇದ್ದು ಹೀಗೆ ಆಗುವುದಕ್ಕೆ ಸಾಧ್ಯ ಉಂಟಾ?
ಏನ್ ಹೇಳ್ಬೇಕು ನಾನು? ಆ ದನ ಕಾಯುವವನ ಮಗನಿಗೆ ಕೊಟ್ಟಿದ್ದಾನೆ ನನ್ನ ಮಾವ ಮಗಳನ್ನು ಹಾಗಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ?
ಆ ಮಧುಸೂದನನ ಮಗಳಿಗೆ, ಮಧುಸೂದನನ ಮಗನಿಗೆ ಇವರ ಮಗಳನ್ನು ಕೊಡುದು, ನಿಮ್ಮ ನಿಮಗೆ ಹೆಂಡತಿ ಆಗೋಳನ್ನು ಮಧುಸೂದನ ಮಗನಿಗೆ ಕೊಡುದು.
ಹಾಗಿದ್ರೆ ಕೇವಲ ಅವ ಕೆಟ್ಟದ್ದು ಮಾತ್ರ ಅಲ್ಲ, ನಮ್ಮೊಳಗಿನ ಸಂಬಂಧ, ನಮಗಿರುವ ಘನತೆ, ನಮ್ಮ ಸರೀಕರಲ್ಲಿರುವ ಮರ್ಯಾದೆ ಎಲ್ಲದಕ್ಕೂ ಕೊರತೆ ಬರುವ ಹಾಗೆ ಅವ ಮಾಡಿದ.
ಹಾ ಹಾ ಹೌದು. ಹಾ ಹೌದು. ಹೌದು. ಇದು ಈಗ ಅವ ಮಾಡಿದ್ರೆ ಹೌದು, ಈಗ ನೀವೇನು ಮಾಡುದಂತ ಬೇಡವಾರಾಯರೇ?
ಒಂದುಂಟು, ಎಲ್ಲ ನಾವು ಆಕ್ಷೇಪವೇ ಮಾಡಿದರೆ ಆಗೋದಿಲ್ಲ.
ಏನು? ಅದು ಹೌದು.
ಮಾಮನಿಗೆ ವಯಸ್ಸಾದ ಮೇಲೆ ಹುಟ್ಟಿದ ಮಗಳವಳು, ಮಗಳಿಗೆ ಹದಿನಾರು, ಅಪ್ಪನಿಗೆ ಅರವತ್ತೊಂದು ಅಲ್ವ?
ಹೌದು. ಹಾ ಹೌದು ಹೌದು.
ಇಷ್ಟು ವಯಸ್ಸಾಯಿತು.
ಹಾ ಯಾವುದು ಮತ್ತೆ
ನಾಳೆ ಹೇಗೆ ಯಾರಿಗೂ ಗೊತ್ತಿಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಗಿ ಹೋದರೆ ಬೆಳೆದು ನಿಂತ ಮಗಳು ಮನೆಯಲ್ಲೇ ಬಾಕಿ ಆಗ್ತಾಳೆ.
ಹೌದೇ?
ಹೇಗಾದರೂ ನಾನು ಬದುಕಿರುವಾಗಲೂ ಒಂದು ಸಂಬಂಧ ಮಾಡಿ ಒಂದು ಮಗಳನ್ನು ಮದುವೆ ಅಂತ ಮಾಡಿಬಿಟ್ರೆ ನಾನು ಕ್ಷೇಮದಲ್ಲಿ ಪ್ರಾಣ ಬಿಡಬಹುದು ಅನ್ನುವ ನಿರ್ಣಯದಿಂದ ತನಗಿನ್ನೂ ಯಾರೂ ಮುಂದಕ್ಕಿಲ್ಲ ಅನ್ನುವ ಹಾಗೆ ಒಂದು ಅತಂತ್ರತೆಯಿಂದ ಇಂತಹ ಒಂದು ನಿರ್ಣಯಕ್ಕೆ ಒಳಗಾದನೆ ನಮ್ಮ ಮಾವಯ್ಯ.
ಹಾ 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 ಹಾಗಾದ್ರೆ ನೀವು ಅದನ್ನು ಏನಂತ ತಿಳ್ಕೊಳ್ಳಿ?
ಅದೇ ಹೌದಾದರೆ ಮಾಮ ಅಷ್ಟು ಹೆದರಬೇಕಾದದ್ದುಂಟ?
ಹಾ ಏನುಂಟು ಮತ್ತೆ?
ನಾನಿಲ್ವಾ? ಯಾರು?
ದೂತ, ನಾನು ಯಾರು? ಕಮಲ ಭೂಪನಿಗೆ ಸೋದರಳಿಯ, ಅವನ ತಂಗಿಯ ಮಗ.
ಸೋದರಳಿಯ. ಹಾ ಹ್ಮ್
ಯಾವನೇ ಒಬ್ಬ ವ್ಯಕ್ತಿಗೆ ಪುತ್ರ ಸಂತಾನವಿಲ್ಲದೆ ಹೋದರೆ ಪುತ್ರತ್ವದ ಸ್ಥಾನದಲ್ಲಿ ನಿಂತುಕೊಂಡು ಕರ್ತವ್ಯ ನಿರ್ವಹಿಸಬೇಕಾದ ಹೊಣೆ ಯಾರಿಗೆ?
ಹ್ಮ್ ಹ್ಮ್ ಅಳಿಯನಿಗೆ.
ಸೋದರಳಿಯನಿಗೆ.
ಹೌದು.
ನಾಳೆಯ ದಿನ ಮಾವ ಉಸಿರು ಬಿಡುವ ಕಾಲಕ್ಕೆ ಅವನ ಬಾಯಿಗೆ ಒಂದು ಗುಟುಕು ನೀರು ಬಿಡ್ಲಿಕ್ಕೆ ನಾನು ಬೇರೆ ಯಾರೂ ಅಲ್ಲ.
ಹಾ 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 ಅಲ್ಲ, ಹಾ ನೀವು ಹೆಣ ಹೊರ್ಲಿಕ್ಕಿದ್ದವರ?
ಅವರ ಹೊಣೆ ಹೊರುವುದಕ್ಕಿದ್ದವ, ಹೆಣ ಹೊರುವುದಕ್ಕಿದ್ದವ ಅಲ್ಲ, ಹೊಣೆ ಹೊರುವುದಕ್ಕಿದ್ದವ.
ಇದ್ದವರು.
ಒಂದು ಮಾತು ಮಗು, ಇತ್ಲಾಗಿ ಬಾ.
ಹಾ ಹಾ ಬಂದೆ.
ಇಷ್ಟು ದಿವಸ ನಿನ್ನನ್ನು ಕರೀಲಿಲ್ಲ ಅಂತ ಬೇಸರ ಮಾಡಬೇಡ.
ಇಲ್ಲಪ್ಪ.
ಇದು ಮಗಳಿಗೆ ಪ್ರಾಯ ಬಂದಿದೆ, ನೀನೇ ಏನಾದರೂ ಮನಸ್ಸು ಮಾಡಿ ಅವಳಿಗೊಂದು ವಿವಾಹ ಸಂಬಂಧಕ್ಕೆ ವ್ಯವ ವ್ಯವಸ್ಥೆ ಮಾಡಬೇಕು.
ಹ್ಮ್ ಹೌದು. ಹಾ ಹಾ ಯಾವಾಗ ಕೊಡ್ತೀನಿ ನಿನ್ನ ಮಗಳನ್ನು ಮಾವ?
ನಮ್ಮ ಮುಸು ನಿನಗೆ ನಾನು ಮಾಮನು, ನನಗೆ ನೀನು ಅಳಿಯನ.
ಅಲ್ಲ, ನಾವು ಈಗ ಒಂದು ಹೀಗೆ ಹೀಗೆ ಒಂದು ಅಳಿಯ ಮಾವ ಆಗುವ ಅಂತ.
ನನಗೆ ಹುಡುಗಿ ಕೊಡಬೇಕು ಹೇಳಿದ್ದಲ್ಲ, ಒಂದು ಹೊಣೆ, ಸರಿಯಾದ ಒಂದು ಸಂಬಂಧವನ್ನು ಹುಡುಕಿ ಮಗಳ ಮದುವೆ ಮಾಡಿಸುವ ಹೊಣೆ ನಿನಗೆ ಅನ್ನೋ ಹಾಗೆ ನಮ್ಮ ಹೆಗಲಿಗೆ ಅದನ್ನು ಏರಿಸುತ್ತಿದ್ದರೆ ನಾವು ಅದನ್ನು ಇಲ್ಲ ಅಂತಿದ್ದೆವು.
ಇಲ್ಲಪ್ಪ. ಹಾ ಹ್ಮ್ ಹ್ಮ್ ಎಂತೆಂತ ಹೊಣೆಗಾರಿಕೆಯನ್ನು ಹೊತ್ತ ನಿಮ್ಗೆ ಇದೊಂದು ಕಷ್ಟ ಆದೀತ?
ಕಷ್ಟಪಟ್ಟಾದರೂ ಸರಿಯಾದ ಒಬ್ಬವರನ್ನು ಹುಡುಕಿ ತಂದು ನಮ್ಮ ಘನತೆಗೆ ಯೋಗ್ಯತೆಗೆ ಅನುಗುಣವಾದ ಸಂಬಂಧವನ್ನು ನಾನು ಒದಗಿಸಿಕೊಡ್ತಿದ್ದೆ.
ಹ್ಮ್ ಹ್ಮ್ ಹೌದು ಪ್ರಭು.
ಅದಕ್ಕೆ ಬದಲಾಗಿ ಯಾರಿಗೋ ಕೊಡಲಿ ಆಕ್ಷೇಪ ಅಲ್ಲ, ಅದರಿಗೆ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ಯಾರಿಗೆ?
ಹಾ ಹಾ ಅಲ್ಲ, ಅವನಿಗೆ ಗೋಮೈಸೂರು.
ಆ ಕೃಷ್ಣನ ಮಗನಿಗೆ. ಯಾರು ಕೃಷ್ಣ?
ಹಾ
ಅವ ದನ ಮೇಯಿಸ್ತಾನೋ ಮತ್ತೊಂದಲ್ಲ, ನಮಗೆ ಬದ್ಧ ಹೊಗೆ, ನಮ್ಮ ವಿರೋಧಿ.
ಅಲ್ಲ, ಹಾ ಹಾ
ಸದಾ ಕಾಲ ಕೃಷ್ಣ ವಿರೋಧವನ್ನು ಸಾಧಿಸುತ್ತಲೇ ನಾನು ಬಂದವ.
ಹ್ಮ್
ನನ್ನ ಮಾವನಾಗಿದ್ದು ನನ್ನಲ್ಲಿ ಒಂದು ಮಾತನ್ನು ವಿಚಾರಿಸದೆ ನಮ್ಮ ಹಗೆಯಾದ ಕೃಷ್ಣನ ಮಗನಿಗೆ ಹೆಣ್ಣು ಕೊಟ್ಟು ಸಂಬಂಧ ಬೆಳೆಸ್ತಾನೆ ಅಂತ ಆದ್ರೆ ಬಿಡಬಹುದಾ?
ಹಾ ಹ್ಮ್ ಬಿಡಬಾರ್ದು.
ಹೋಗುವ.
ಹೋಗಿ ಹೋಗಿ ನನಗೆ ಕೊಡದಿರಿ ಹೋಗಿ ಭೂಷಣ ತಲೆಯ ಬಿಡಲು ನಾಗಂದ.
ಪ್ರಭು.
ಸುಮ್ಮನೆ ಬಿಡ ಕೂಡದು, ಕೊಟ್ಟರೆ ಕೊಡಲಿ, ಮುಗಿದರೆ ಮುಗಿಯಲಿ ಅನ್ನುವ ಹಾಗೆ ಭಾವಿಸುವ ಸಂಬಂಧ ಅಲ್ಲ ಇದು.
ಹಾ, ಮುಗೀಲಿ. ಆಹಾ,
ನಮಗೆ ಹೇಳದೆ ನಡೆಸುವ ಈ ವಿವಾಹ ಕಾರ್ಯದ ಹಿನ್ನೆಲೆಯ ಉದ್ದೇಶ ಸ್ಪಷ್ಟವಾಯಿತು.
ಏನು ಪ್ರಭು?
ಮಾವನಿಗೂ ಚೆನ್ನಾಗಿ ಗೊತ್ತಿದೆ, ಎಲ್ಲಿಯಾದರೂ ಕಮಲಿಕನಿಗೆ ಸುದ್ದಿ ಗೊತ್ತಾದರೆ ಈ ಮದುವೆ ನಡೆಯುವುದಕ್ಕವ ಬಿಡುವುದಿಲ್ಲ.
ಹಾ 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 ಹಾ,
ಅದಕ್ಕಾಗಿ ನಮ್ಮಲ್ಲಿ ಮುಚ್ಚಿಟ್ಟು ಮದುವೆ ಮಾಡಿ ಮುಗಿಸಿ ಮರುದಿವಸ ತಿಳಿಸುವ ಈ ನಿರ್ಣಯವನ್ನು ಹೊಂದಿದ್ದಾನೆ.
ಒಂದು ಸಣ್ಣ ಸಣ್ಣ ಸೀಂತ್ರಿ ಮಾಡ್ತಾ ಇದ್ದಾರೆ.
ಬಿಡಲಾರೆ, ಈ ಕ್ಷಣ ಹೊರಡುತ್ತೇನೆ, ಹೋಗಿ ಮಾವನ ಮುಂಭಾಗದಲ್ಲಿರುತ್ತೇನೆ.
ಹಾ, ಹೋಗಿ ನಿಂತು. ಹಾ, ಏನು?
ಹೌದಾ ಮಾವಯ್ಯ? ನಿಮಗ ವಯಸ್ಸಾದದ್ದೆಂತದಕ್ಕೆ ಕತ್ತೆಗಾದಾಗೆ ಏನಾದರೂ ಸ್ವಲ್ಪ ಹಿಂದೆ ಮುಂದೆ ಆಲೋಚನೆ ಬೇಡುವ?
ಹಾ ಹಾ, ಹೌದು.
ನಾಳೆ ನಿಮಗೆಲ್ಲ ಯಾರು ನಾನಲ್ವಾ? ಅಷ್ಟಿರುವಾಗ ನನಗೆ ತಿಳಿಸದೆ ನೀವು ಯಾರ್ಯಾರಿಗೆ ಹುಡುಕಿ ಕೊಡುವುದಕ್ಕೆ ಮುಂದಾದದ್ದು ಹೇಗೆ?
ಹಾ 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 ಹ್ಮ್
ಮರ್ಯಾದೆಯಿಂದ ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿ ಕೊಟ್ಟಿರಿ ಕೊಟ್ಟಿರಿ ಅಲ್ಲದೆ
ನನ್ನ ಮಗಳನ್ನು ಯಾರಿಗೆ ಕೊಡ್ಬೇಕಂತ ನನಗೊಟ್ಟು ಕೇಳೋದಕ್ಕೆ ನೀ ಯಾರ ಅಂತ ಅವ್ರು ಹೇಳಿದ್ರೆ ನೀವೇನ್ ಮಾಡ್ತೀರಿ?
ಹೇಳಿದರ ಬಿಡಲಾರ ಮಾವ ಅಲ್ಲ, ಸಾಕ್ಷಾತ್ ಭೋಗಿಭೂಷಣನೇ ಬಂದ.
ಹಾ ಹಾ ಹ್ಮ್ ಯಾರು?
ಜೋ
ಜೋಗಿಗ ಮೇಳದಲ್ಲಿಲ್ಲ.
ಯಾರ ಭೋಗಿಭೂಷಣ, ಸರ್ಪಧರನಾದ ನೀಲಕಂಠನಾದ ವಿಶ್ವೇಶ್ವರನೇ ಬಂದರು.
ನೀನು ಹೇಳಿದೆ ಜೋಗಿ. ಹೌದು. ಹಾ ಹಾ, ನೀವು ಇವತ್ತು ವಿಶ್ವೇಶ್ವರನಾಗಿ ಹೋಗಿ ಕೇಳಬೇಕು.
ಬಿಡಲಾರೆ, ಬಲಾತ್ಕಾರದಿಂದಲಾದರೂ ಮದುವೆಯಾಗಿಯೇ ಸಿದ್ಧ.
ಸರಿ ಪ್ರಭು.
ಅದಕ್ಕಾಗಿ ಸಕಲ ಸೇನೆ ಸಿದ್ಧ ಆಗಲಿ.
ಹಾ ಹಾ,
ವಿರೋಧಿಸುವುದಕ್ಕೆ ಬಂದವರನ್ನು ಹೊಡೆದು ದಿಗುಬಲಿ ಕೊಟ್ಟಾದರೂ ಆ ಕನ್ಯೆಯ ಕೈ ಹಿಡಿಯಲೇಬೇಕು.
ಅದನ್ನೇ ಯಾರು ಹೇಳಿದ್ರು? ಹೊಡೆದು ಈಗ ಬಲಿ ಕೊಡುವೆ ಬಪ್ಪಂಪ ಅಂಕ.
ಕೊಡುವೆ. ಆದ್ದರಿಂದಲೇ ನಮ್ಮವರೆಲ್ಲ ಸಿದ್ಧರಾಗಲಿ.
ಹಾ ಹಾ ಹಾ, ಧರಿಸ್ಕೊಳ್ಳಿ.
ತಲೆಯಲ್ಲಿ ಶಿರಸ್ತ್ರಾಣವನ್ನು ಧರಿಸುವುದು ಬೇಡ, ಮುಂಡ ಶಿರಸ್ತ್ರಾಣ ಬೇಡ, ಮುಂಡಾಸು ಕಟ್ಟಿದ್ರೆ ಸಾಕು.
ಬೇಡ, ಆಯ್ತು.
ಯಾಕೆ?
ಇವರು ಒಬ್ರು ಮುಂಡಸ್ ಕಟ್ಟಲಿಲ್ಲ, ಇನ್ನಾದ್ರೂ ಕಟ್ಟಲಿ.
ನಾವು ಹೋಗುವಾಗ ಯುದ್ಧಕ್ಕಾಗಿ ಹೋದದೊಂದು ಗೊತ್ತಾಗ ಕೂಡದು.
ಹಾ ಹಾ, ಎಲ್ಲ ಸರಿ.
ಆಯುಧ ಎಲ್ಲ ಒಳಗಿರಲಿ, ಸಂದರ್ಭ ಬಂದ್ರೆ ಯುದ್ಧ ನಡೆಯುವುದಾದ್ರೆ ಮೆಲ್ಲ
ಹಾ ಹಾ, ನಿಮ್ಮ ನಿಮ್ಮ ಆಯುಧವನ್ನು ಒಳಗಿಟ್ಟುಕೊಳ್ಳಿ, ಯಾರಿಗೂ ತೋರಿಸಬೇಡಿ.
ಹ್ಮ್ ನಡೆಯಾಡು.
ಹಾ ಹಾ, ಎಲ್ಲ ಹೆಂಗಸು ಎಲ್ಲ ಬಲಿ ಕೊಡುವೆ.